ನಾವಿವತ್ತು ಈ ಹಾಸನ ಜಿಲ್ಲೆಯ ಎ ಪಿ ಎಮ್ ಸಿ ಮಾರುಕಟ್ಟೆಯ ವಿಚಾರವಾಗಿ ನಿಮಗೆ ಕೆಲವು ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇದ್ದೇವೆ. ಬಹುಮುಖ್ಯವಾಗಿ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಎ ಪಿ ಎಮ್ ಸಿ ಮಾರುಕಟ್ಟೆ ಯಾವ ರೀತಿಯಾಗಿದೆ ಅಂತ ಅಂದರೆ ಒಂದು ಅವ್ಯವಸ್ಥೆಯ ಕೂಪವಾಗಿ ನಿರ್ಮಾಣವಾಗಿದೆ. ಮೊದಲನೇದಾಗಿ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಬಂದಂಥ ರೈತರುಗಳು ತಮ್ಮ ಕಟ್ಟೆಗಳಲ್ಲಿ ಕುಳಿತು ಮಾರಾಟ ಮಾಡಲಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿ ಅಲ್ಲಿರ್ತಕ್ಕಂಥ ಕೆಲವು ಏಜೆಂಟ್ರುಗಳು ಅವರವರೇ ಅಲ್ಲಿ ಒಂದು ನಾಮಫಲಕಗಳನ್ನು ಹಾಕ್ಕೊಂಡು ಅವ್ರದ್ದೇ ಆದಂಥ ಒಂದು ಒಂದು ಸ್ಟೋರ್ ಮಾಡ್ಕೊಂಡಿದ್ದರ ಹೊರತು ಬಂದಂತಹ ರೈತರಿಗೆ ತಾವು ಕೂತು ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಇಲ್ಲದಂಥ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆ.
ಆ ಮಾರುಕಟ್ಟೆ ಸಮಿತಿ ಏನು ನಮ್ಮ ವ್ಯಾಪಾರಸ್ಥರು ಈ ನಮ್ಮ ರೈತರಿಗೆ ಇಡುವಂಥ ಜಾಗಗಳನ್ನು ಒಂದು ಅಂಗಡಿಗಳಾಗಿ ಭಾಗ ಹಾಕ್ಕೊಂಡು ಇವತ್ತು ಬೋರ್ಡ್ ಹಾಕ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಕೇಳೋದಕ್ಕೆ ಯಾರೂ ದಿಕ್ಕು ದಿವಾಳಿ ಯಾರೂ ಇಲ್ಲ. ಕಾರಣ ಇಷ್ಟೇ, ಅಲ್ಲಿರೋಂಥ ಡೈರೆಕ್ಟರ್ ಇರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಎಲ್ಲರೂ ಸಹ ಅವರಿಂದ ತಿಂಗಳಿಗೆ ಮಾಮೂಲಿ ಇಸ್ಕೊಳ್ತಾರೆ ಹೊರತು ಸಾರ್ವಜನಿಕವಾಗಿ ರೈತರ ಬಗ್ಗೆ ಯಾರೂ ಸಹ ಗಮನ ತಗೊಳಕ್ಕೆ ರೆಡಿ ಇಲ್ಲ.
ಎರಡನೆಯದಾಗಿ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ಕುಡಿಯುವ ನೀರು ಅಂತ ಹೇಳ್ಬಿಟ್ಟು ಹಲ ಹಲವಾರು ಕಡೆ ಟ್ಯಾಂಕ್ಗಳು ಮತ್ತು ಬೋರ್ಡ್ಗಳನ್ನ ಇಟ್ಟಿದ್ದಾರೆ. ಆದರೆ ಯಾವುದೇ ಕಾರಣದಲ್ಲಿ ಅಲ್ಲಿ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಆಗಲಿ ಅಥವಾ ಬಂದು ಕುಡಿಯುವಂಥ ಜನರಿಗೆ ಏನೂ ವ್ಯವಸ್ಥೆ ಸರಿಯಾಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಫೋಟೋಗಳು, ವಿಡಿಯೋಗಳು ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀವಿ. ಸಾರ್ವಜನಿಕರೇ, ನೀವು ನೋಡಿ ಇದನ್ನ ವ್ಯವಸ್ಥೆನ ನೀವು ಅರ್ಥ ಮಾಡ್ಕೊಬೇಕು. ಇದರ ವಿರುದ್ಧವಾಗಿ ಜಿಲ್ಲಾಡಳಿತ ವಿರುದ್ಧ ಎಚ್ಚೆತ್ಕೋಬೇಕು ಅಂತ ನಾವು ಇದನ್ನು ಮನವಿ ಮಾಡ್ಕೊಳ್ತೀವಿ.
ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ. ಇವತ್ತು ನಮ್ಮ ಹಾಸನ ಜಿಲ್ಲಾ A P M C market ಮುಂದೆ ನಾವು ಇವತ್ತು ಸಾಮಾಜಿಕವಾಗಿ ನಮ್ಮ ಹಾಸನ ಜಿಲ್ಲಾ ಎ ಪಿ ಎಮ್ ಸಿ ಮಾರ್ಕೆಟನ್ನು ಜನಗಳ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಇಲ್ಲಿ A P M C market ಬಂದವರಿಗೆ, ನಮ್ಮ ರೈತರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಬೇಕು ಅಂತ A P M C market ಕಡೆಯಿಂದ, ಏನು ಸರ್ಕಾರದ ಅನುದಾನ ಕಡೆಯಿಂದ ಇವತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಈ ಹೆಸರಿಗೆ ಮಾತ್ರ ಕುಡಿಯೋ ನೀರಿನ ಬೋರ್ಡು ಮತ್ತೆ ಪೈಪು ಇಲ್ಲಿ ನೋಡಿ, ಜೊತೆಗೆ ಇಲ್ಲಿ ಬರೀ ಕ್ರೇಟ್ಗಳು, ವ್ಯಾಪಾರಸ್ಥರು ಕ್ರೇಟ್ ತುಂಬಿದ್ದಾರೆ. ಇವತ್ತು ಜಿಲ್ಲಾಡಳಿತ ಎಲ್ಲೋಗಿದೆ? ಜೊತೆಗೆ ಎ ಪಿ ಎಮ್ ಸಿ ಮಾರ್ಕೆಟಿನ ಒಂದು ಏನು ಇದೆ ಸಭೆ ಇದು, ಅದು ಎಲ್ಲೋಗಿದೆ? ಇವು ನೋಡ್ಬಿಟ್ರೆ ನಾಚಿಕೆ ಆಗುತ್ತೆ. ಇಲ್ಲಿ ನೋಡಿ, ಕೊಚ್ಚೆ ಗುಂಡಿ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಕೊಳೆತು ನಾರ್ತಾ ಇದೆ. ಇಲ್ಲಿ ನೋಡಿ, ಕುಡಿಯಕ್ಕೆ ನೀರು ಅಂತ ಬೋರ್ಡ್ ಹಾಕಿದಾರೆ ಪಕ್ಕದಲ್ಲಿ, ಮುಖ ತೊಳಿತಿದ್ದಾರೆ. ಅಲ್ಲಿ ನೋಡಿ, ಧೂಳು ಡಸ್ಟು, ಕ್ಲೀನ್ ಇಲ್ಲ. ಇಲ್ಲಿ ಮಲೇರಿಯಾ ಪ್ಲೇಗು ಯಾವುದು ಬರಲ್ವಾ? ರೈತರಿಗೆ ಮಾತ್ರ ಎಲ್ಲ ಅನುದಾನ ಕೊಡ್ತೀವಿ ಅನುದಾನ ಕೊಡ್ತೀವಿ ಅಂತೇಳಿ ಇವತ್ತು ತಾವು ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಇದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳದೆ ಇವತ್ತು ರೈತರು ಬೀದಿಗೆ ಬಿದ್ದಿದ್ದಾರೆ. ಎಲ್ಲಿ ನೋಡಿದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಅವ್ಯವಸ್ಥೆ ತುಂಬಿ ತುಳುಕ್ತಾ ಇದೆ. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಆಡಳಿತ, ನಮ್ಮ ಜಿಲ್ಲಾಡಳಿತ ಸರಿಪಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸ್ವಚ್ಛತೆ ಇಲ್ಲಿ ಹೇಗಿದೆಯಪ್ಪ ಅಂದರೆ ತಿಂಗ್ಳುಗಟ್ಟಲೆ ಅಲ್ಲಿ ಬಿದ್ದರೂ ಕೊಳ್ತೋದ್ರೂ ಯಾರೂ ಸ್ವಚ್ಛತೆ ಮಾಡೋರಿಲ್ಲ. ಇವತ್ತು ಅಧಿಕಾರಿಗಳು, ಆ ಸಮಿತಿ ಎಲ್ಲ ಸಹ ಇದ್ರೊಳಗಡೆ ಇನ್ವಾಲ್ವ್ಮೆಂಟ್ ಆಗಿ ಇವತ್ತು ಸುಮ್ಮನೆ ಲಂಚ ಹೊಡಿತಾ ಕೂತಿದ್ದಾರೆ ಹೊರತು ದುರುಪಯೋಗ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಆ ಮಾರುಕಟ್ಟೆಯಿಂದ ಇವತ್ತು ತಿಂಗಳ ತಿಂಗಳ ಮಾಮೂಲಿ ಪಡಿತಾ ಇದ್ದಾರೆ ಹೊರತು ಈ ನಮ್ಮ ರೈತರ ಬಗ್ಗೆ ಯಾರೂ ಗಮನ ತಗೊಂಡು ಕೆಲಸ ಮಾಡೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಯಾಕಪ್ಪ ಅಂದರೆ ಈ ಅಧಿಕಾರಿಗಳು ತಗೊಳ್ಳೋಂಥ ಒಂದು ಮಾಮೂಲಿಗೆ ಇವತ್ತು ನಮ್ಮ ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲ ಪಕ್ಷಗಳು ಬಂದರೂ ಹೇಳೋದು ಒಂದೇ, ನಾವು ಮಣ್ಣಿನ ಮಕ್ಕಳು, ನಾವು ರೈತರಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ತೀವಿ, ರೈತರಿಗೋಸ್ಕರ ಏನೂ ಸಹ ಮಾಡಬೇಡಿ, ಮೊದಲು ಅವರ ಬೆಳೆದಂಥ ಬೆಳೆಗೆ ಇಡೋದಕ್ಕೆ ಅವಕಾಶ ಮಾಡಿಕೊಡಿ ಅನ್ನೋದನ್ನು ನಾನು ನಾವು ಇಲ್ಲಿ ತಿಳಿಸ್ತಾ ಇದ್ದೀವಿ.
ಮೂರನೆಯದು, ಇಲ್ಲಿ ರೈತರು ಬಂದಂಥವರಿಗೆ ಉಳ್ಕೊಳ್ಳೋದಕ್ಕೆ ಅಂತ ವಸತಿ ಗೃಹಗಳು ಅಂತ ಮಾಡಿದ್ದಾರೆ. ಆ ವಸತಿ ಗೃಹಗಳು ಎಷ್ಟು ಕೆಟ್ಟದಾಗಿದೆ ಅಂದರೆ ಅದಕ್ಕೆ ಕೆಲವುದಕ್ಕೆ ಲಾಕ್ ಇಲ್ಲ, ಡೋರ್ಗಳಿಗೆ ಬೀಗನೇ ಇಲ್ಲ, ಬಾತ್ರೂಮ್ಗಳಲ್ಲಿ ಯಾವಾಗಲೂ ನೀರು ನೀರಿದೆಯಾ ಅಂತ ಅನ್ನೋದು ಗೊತ್ತೇ ಇಲ್ಲ. ಅಕ್ಕಪಕ್ಕ ಬಿಲ್ಡಿಂಗ್ಗಳಲ್ಲಿ ಮೇಲೇ ಕೂಡ ಸ್ವಲ್ಪ ಈ ಇದು ಹಸಿರು ಗಿಡಗಳು, ಸಣ್ಣ ಪುಟ್ಟ ಗಿಡಗಳು ಬೆಳ್ಕೊಂಡಿದೆ. ಅದನ್ನು ನಾವು ವಿಡಿಯೋ ಮಾಡಿ ಅಲ್ಲಿರ್ತಕ್ಕಂಥ ನಿರ್ದೇಶಕರು ಮತ್ತು ಅವರು ಎ ಪಿ ಎಮ್ ಸಿ ಉಪ ಇವರಿಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೆ ಅವ್ರು ಇದನ್ನು ನಾವು ನೋಡಿ ಪರಿಗಣಿಸ್ತೀವಿ ಅಂತ ಒಂದು ಕೇವಲ ಆರೈಕೆ ಉತ್ತರ ಕೊಟ್ಟರೆ ಬಿಟ್ಟರೆ ಯಾವುದೇ ರೀತಿಯಾದ ಸರಿ ಮಾಡ್ತಕ್ಕಂಥ ಕೆಲಸನ ಇದುವರೆಗೂ ಮಾಡಿಲ್ಲ, ಮುಂದೆ ಮಾಡ್ತಾರೆ ಅನ್ನೋದು ನಮಗೆ ನಂಬಿಕೆ ಇಲ್ಲ.
ಮೂರನೇದಾಗಿ ಟಾಯ್ಲೆಟಿಗೆ ಹೋಗ್ಬೇಕು, ಸ್ವಚ್ಛತೆ ಬೇಕು. ನಾವು ಒಂದು ಟಾಯ್ಲೆಟಿಗೆ ಹೋಗ್ಬೇಕು, ಅದು ಸಹ ಕೆಟ್ಟು ನಿಂತಿದೆ, ಅದು ಸಹ ಕೊಳಚೆಯಿಂದ ಕೂಡಿದೆ. ಅದಲ್ಲದೆ ಅಲ್ಲಿರೋಂಥ ವ್ಯವಸ್ಥೆ ಹೇಗಿದೆಯಪ್ಪ ಅಂದರೆ ನಮ್ಮ ಹಾಸನದಲ್ಲಿ ನಿಜವಾಗ್ಲೂ ತುಂಬ ಹದಗೆಟ್ಟಂಥ ಒಂದು ಪರಿಸ್ಥಿತಿ ನಮ್ಮ ಎ ಪಿ ಎಮ್ ಸಿ ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ. ಆದ್ದರಿಂದ ನಾವು ಈ ಏನು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ, ಇಲ್ಲಿ ಜಿಲ್ಲಾಡಳಿತದ ನಾವು ಮೂಲಕ ನಾವು ಮಾಹಿತಿ ನೀಡಿ ಇದನ್ನು ಸ್ವಚ್ಛಪಡಿಸ್ಬೇಕು ಅನ್ನೋದು ನಮ್ಮ ಹೋರಾಟ. ನಾವು ಇದ್ರ ಬಗ್ಗೆ ಸುಮಾರು ಎರಡು ವರ್ಷಗಳ ಹಿಂದೆ, ಒಂದೂವರೆ ವರ್ಷ ಎರಡು ವರ್ಷದ ಹಿಂದೆ ನಾವು ಜಿಲ್ಲಾಧಿಕಾರಿಯವ್ರ ಹತ್ರ ಹೋಗಿದ್ವಿ, ನಮ್ಮ ಸತ್ಯಭಾಮ ಮೇಡಮ್ ಅವ್ರ ಹತ್ರ. ಅವರು ಹೇಳಿದರು, ನಾನು ಇದನ್ನು ಖುದ್ದು ನಾನೇ ಬರ್ತೀನಿ, ಭೇಟಿ ಮಾಡೋಣ ಅಂತ. ಸುಮಾರು ಒಂದು ಐದಾರು ಸಲ ನಮಗೆ ಸಮಯ ಕೊಟ್ಟರು, ಟೈಮ್ ಕೊಟ್ಟರು. ನಾವು ಅವರು ನಾವು ಹೋಗಿ ಅವರು ಭೇಟಿ ಮಾಡಿ ನಾವು ಬಂದು ನೋಡಿ ಅಂತ ಅಂತ ಹೇಳಿದಾಗ ಅವರು ಸಹ ನಾಳೆ ನಾಳೆ ಅಂತ ಹೇಳಿ ಬರ್ದಾನೆ ಒಂದು ದಿವಸ ಇವತ್ತು ಬರ್ತೀನಿ ಅಂತ ಹೇಳೋರು. ನಾವು ಬೆಳಗ್ಗೆ ಎದ್ದು ಅವ್ರ ಮನೆ ಹತ್ರ ಯೋ ಆರು ಗಂಟೆಗೆ ಹೋಗಿ ನಿಂತ್ಕೊಂಡ್ರೆ, ನಾವು ಏಳು ಗಂಟೆಗೆ ಫೋನ್ ಮಾಡಿದರೆ ಸತ್ಯಭಾಮ ಅವರು ನಾನು ಆಲ್ರೆಡಿ ಹೋಗಿ ಬಂದೆ ಎ ಪಿ ಎಮ್ ಸಿ ಮಾರುಕಟ್ಟೆಗೆ, ತುಂಬ ಸ್ವಚ್ಛತೆಯಿಂದ ಕೂಡಿದೆ ಅಂತ. ಅವರು ಸಹ ಸತ್ಯವನ್ನೇ ಹೇಳಿದ ರೀತಿಯಲ್ಲಿ ಸುಳ್ಳನ್ನು ತುಂಬ ಚೆನ್ನಾಗಿ ಹೇಳ್ತಾರೆ, ಹೇಳಿದರು. ನಿಜವಾಗ್ಲೂ ಅದರಿಂದ ತುಂಬ ನೋವಾಯಿತು. ಹಾಗಾಗಿ ನಾನು ಸಾರ್ವಜನಿಕವಾಗಿ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ನಾವು ಈ ನಮ್ಮ ಹಾಸನ ಜಿಲ್ಲಾದ ಎಲ್ಲಿ ನಡೀತಾ ಇರೋಂಥ ಎ ಸಿ ಮಾ ಎ ಪಿ ಎಮ್ ಸಿ ಮಾರುಕಟ್ಟೆ ಅವ್ಯವಸ್ಥೆ ಬಗ್ಗೆ ಇವತ್ತು ಸಾರ್ವಜನಿಕವಾಗಿ ನಿಮ್ಮ ಮಾಹಿತಿ ನೀಡ್ತಾ ಇದ್ದೀವಿ.
ಇದೇ ರೀತಿಯಾಗಿ ಬೇರೆ ಬೇರೆ ಅವ್ಯವಸ್ಥೆಗಳ ಕುರಿತು ನಾವು ಮಾಡ್ತಕ್ಕಂಥ ವಿಡಿಯೋಗಳಿರ್ಬೋದು ಅಥವಾ ಹೋರಾಟಗಳಿರ್ಬೋದು, ಬೇರೆ ಬೇರೆ ರೀತಿಯ ಹೋರಾಟಗಳಿಗೆ ನೀವು ತಾವು ಹೆಚ್ಚಾಗಿ ನಮಗೆ ಕೈ ಜೋಡಿಸ್ಬಿಟ್ಟು ಈ ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮ ಹೋರಾಟಕ್ಕೆ ನೀವು ಬೆಂಬಲ ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾವು ವಿನಂತಿಸ್ಕೊತೀವಿ.